ಮಂದಿ ಇರ್ತೈತೆ ತೋರಿ, ಆಮೇಲೆ ಹೋದ್ರ ಆತಂತ ಎಲ್ಲ ನೀವೇ ಡಿಸೈಡ್ ಮಾಡಿಬಿಟ್ರೆ ಮುಂದೆ ಕಾರ್ಯಕ್ರಮ ಮಾಡೋದು ಹೆಂಗೆ? ಎಲ್ಲ ನೀವೇ ತಿಳ್ಕೊಂಬಿಡೋದಪ್ಪ ಹಂಗೆ. ಇವತ್ತು ಹೋದ್ರೆ ಅಂದ್ರೆ ಕೆಲವು ಮಂದಿ ಮುಖಪುಟ ಓದೋರು, ಇನ್ನು ಕೆಲವು ಮಂದಿ ಪಂಚಾಂಗದಾಗ ಭವಿಷ್ಯ ಏನಿರುತ್ತೆ ಅದ ಪುಟ ಅಟ್ಟ ಓದೋರು, ಇನ್ನು ಕೆಲವು ಮಂದಿ ಕ್ರಿಕೆಟಿನ ಸ್ಕೋರ್ ಅಟ್ಟ ನೋಡೋರು, ಇನ್ನು ಕೆಲವು ಮಂದಿ ಯಾವ ಶುಕ್ರವಾರ ದಿವಸ ಪಿಕ್ಚರ್ ಬಿಡುಗಡೆ ಅಕ್ಕ ಅವನ ಅಟ್ಟ ನೋಡೋರು, ಇನ್ನು ಕೆಲವು ಮಂದಿ ಕೊನೆ ಪುಟ ಅಟ್ಟ ನೋಡೋರು. ಅದ್ರಾಗ ಒಂದಿಷ್ಟು ಮಂದಿ ಯಾರು ಇರ್ತಾನೆ, ಯಾವ ರೊಕ್ಕ ಕೊಟ್ಟು ತಂದಿರ್ತಾನ ಅವ ಮುಂಜಾನೆಯಿಂದ ಹಿಡ್ಕೊಂಡು ಯಾವ ಪುಟದಿಂದ ಯಾವ ಊರಿಂದ ಪ್ರಿಂಟ್ ಆತು, ಎಲ್ಲಿಗೆ ಹೋಗಿ ಮಂಗಲ ಆತು ಅನ್ನೋ ಮಟ್ಟ ಓದಾವ ಯಾರು ಅಂದ್ರೆ ರೊಕ್ಕ ಕೊಟ್ಟು ತಂದು ಹಚ್ಚಿರ್ತಾನಲ್ಲ ಅವ, ರೊಕ್ಕ ಕೊಟ್ಟು ತೊಗೊಂಬಂದು ಯಾರು ಪೇಪರ್ ತಂದಿರ್ತಾನಲ್ಲ, ನೀವೆಲ್ಲಿ ರೊಕ್ಕ ಕೊಟ್ಟು ತರ್ಬೇಕು? ಅವ್ರು ಇವ್ರು ಕೊಟ್ಟು ರೊಕ್ಕದಾಗ ತೊಗೊಂಬಂದಿದ್ದು ರೊಕ್ಕದಾಗನ ಹಂಗೆ ಹೋಗಿ ಒಂದು ಕಪ್ ಚಹಾ ಕುಡಿದು ಅರ್ಧ ತಾಸು ಪೇಪರ್ ಓದಿ ಬರೋ ಮಂದಿ. ಇನ್ನು ಪೇಪರ್ ಪೂರ್ಣ ಓದೋದಂಕ್ರು ಭಾಳ ಕಷ್ಟ. ಹೆಂಗೆ ಪೇಪರ್ ಓದೋದ್ರೊಳಗೆ ಇಷ್ಟ ಹಾಕೊಂಡ ಮಂದಿ ಐತಿ, ಕಾರ್ಯಕ್ರಮಕ್ಕೆ ಬರೋದ್ರಾಗನು ಇಷ್ಟ ಹಾಕೊಂಡ ಮಂದಿ ಐತಿ. ಚಲೋ ಸ್ವಾಮಿಗಳು ಬಂದಾಗ ಹೋಗೋನ್ ತಡಿ ಅಂತ ಬೇರೆ ಮಂದಿ, ಚಲೋ ಊಟ ಮಾಡಿಸ್ದಾಗ ಹೋಗೋನ್ ತಡಿ ಅಂತ ಅನ್ನೋರು ಬೇರೆ ಮಂದಿ, ಡ್ಯಾನ್ಸ್ ಇದ್ದಾಗ ಹೋಗೋನ್ ತಡಿ ಅಂತ ಹೇಳೋರು ಬೇರೆ ಮಂದಿ, ಅದ್ರಾಗ ಮತ್ತೆ ಯಾರು ಚಲೋ ಅಂತಿಂತವ್ರು ಬಂದ್ರೆ ಅವಾಗ ಹೋಗೋನ್ ತಡಿ ಅನ್ನೋರು ಬೇರೆ ಮಂದಿ, ಇಲ್ಲ ಒಮ್ಮಕ್ಳು ಲಾಸ್ಟ್ ಹೋಗಿಬಿಟ್ರೆ ಆತಂತ ತಿಳ್ಕೊಂಡು ಲಾಸ್ಟ್ ಬರೋ ಮಂದಿ ಬೇರೆ ಮಂದಿ. ಇದರ ಮಧ್ಯದೊಳಗೆ ಒಂದನೇ ಪುಟದಿಂದ ಕೊನೆ ಪುಟದವರೆಗೆ ನಾವು ಓದಾತೀವಿ ಅಂತ ತಿಳ್ಕೊಂಡು ಬಂದೇನು ಕುಂತಿರಲ್ಲ, ನಿಮಗೆ ನೀವೇ ಒಮ್ಮೆ ಜೋರಾಗಿ ಚಪ್ಪಾಳೆ ಹೊಡ್ಕೊಂಡ್ಬಿಡ್ರಿ. ಕೇಳ್ಬೇಕ್ರಿ ಆಧ್ಯಾತ್ಮನ ಕೇಳ್ಬೇಕು. ಯಾಕೆ ಇವತ್ತಿನ ಮೊಬೈಲ್ ಕಾಲದೊಳಗೆ ನಾವು ಆಧ್ಯಾತ್ಮವನ್ನು ಕೇಳಬೇಕು ಅಂತಂದ್ರೆ ಭಾಳ ಕ್ಷುಬ್ಧವಾದಂಥ ಮನಸ್ಥಿತಿಯನ್ನು ಇಟ್ಕೊಂಡು ನಾವು ಬದುಕಾಕತ್ತೀವಿ. ಇಲ್ಲಿ ಕುಂತವ್ರೆಲ್ಲರೂ ನಾವು ಅನ್ಕೊಂಡಿವಿ, ಹಾಕೊಂಡಿರುವಂಥ ಅರಿವಿ ಚಲೋ ಅದಾವ ಅಟ್ಟ ನಮ್ಮ, ನಾವು ಹಾಕ್ಕೊಂಡಿರುವಂಥ ಅರಿವಿ ಚಲೋ ಅದಾವ, ನಾವು ಹಾಕ್ಕೊಳ್ಳುವಂಥ ಪರ್ಫ್ಯೂಮ್ ಚಲೋ ಅದಾವ, ನಾವು ಹಾಕ್ಕೊಳ್ಳುವಂತಹ ಎಲ್ಲ ಸಾಮಾನು ಚಲೋ ಅದಾವ, ಅಡ್ಡಾಡುವಂಥ ಗಾಡಿ ಚಲೋ ಅದ. ಆದ್ರೆ ಇವನ್ನೆಲ್ಲವನ್ನ ಪ್ರಹಾರ ಮಾಡ್ತಕ್ಕಂಥ ಮನಸ್ಸು ಮಾತ್ರ ಛಿದ್ರ ಛಿದ್ರ ಹಾಕ್ಕೊಂತ ಹೊಂಟದ. ಈ ಭಾಳ ಸಣ್ಣ ಮನಸ್ಥಿತಿಯನ್ನು ಸರಿದಾರಿಗೆ ತರುವಂಥ ಕೆಲಸವನ್ನು ಆಧ್ಯಾತ್ಮ ಮಾಡುತ್ತದೆ. ಯಾವುದಕ್ಕೆ ಆಧ್ಯಾತ್ಮ ಅಂತಾರೆ ನಿಮಗೆ ಅನಿಸ್ಬೋದು, ಅಜ್ಜಾರ ಮುಂಜಾನೆ ಹೇಳತ್ಲೆ 4 ಗಂಟೆಗೆ ಕೇಳ್ತೀನಿ ರೀ, ದಿವಸ 4 ಗಂಟೆಗೆ ಊದಿನ ಕಡ್ಡಿ ತೊಗೊಂಡು ಹೋಗ್ತೀನಿ ರೀ, ಊದಿನ ಕಡ್ಡಿ ತೊಗೊಂಡು ಹೋಗಿ ಭಸ್ಮ ಹಚ್ಕೊಂಡು ಸೀದಾ ಗುಡಿಗೆ ಬರ್ತೀನಿ ರೀ, ಗುಡಿಗೆ ಬಂದು ಮತ್ತೆ ಹೊಳಿ ಸೀದಾ ಮನೆಗೆ ಬಂದು ಮಂತ್ರ ಜಪ ಮಾಡ್ತೀನಿ ರೀ, ಮಂತ್ರ ಜಪ ಮಾಡಿದ ಮೇಲೆ ಮನೆ ಮಂದಿ ಕೂಟಾಗೆಲ್ಲ ಕೂತ್ಕೊಂಡು ನಾಷ್ಟ ಮಾಡ್ತೀನಿ ರೀ, ಯಾರ ಭಿಕ್ಷುಕರು ಬಂದ್ರು 1 ರೂಪಾಯಿ ರೊಕ್ಕ ಕೊಡ್ತೀನಿ ರೀ. ಇದು ನಮ್ಮ ಹಿರಿಯರು ನಮ್ಮ ಕಲಿಸ್ಯಾರಿ ಆಧ್ಯಾತ್ಮ ಅಂತ ತಿಳ್ಕೊಂಡ್ರೇನು? ಇದಕ್ಕೆ ಆಧ್ಯಾತ್ಮ ಅನ್ನಂಗಿಲ್ಲ. ಭಾಳ ಮಂದಿ ತಿಳ್ಕೊಬೇಕು. ಒಬ್ಬ ಶಿಷ್ಯ ಹೋಗಿ ಗುರುವಿನ ಹತ್ರ ಕೇಳಿದ, ಆಧ್ಯಾತ್ಮ ಅಂದ್ರೆ ಏನು ಗುರುಗಳ? ಆಧ್ಯಾತ್ಮ ಅಂತ ಹೆಸರಿಟ್ಟಿವಲ್ಲ ನಾವು ಇದಕ್ಕೆ, ಆಧ್ಯಾತ್ಮ ಪ್ರವಚನ ಅಂತ ಇಟ್ಟಾರೆ ಇದಕ್ಕೆ. ಈ ಆಧ್ಯಾತ್ಮ ಪ್ರವಚನ ಅಂತ ಹೆಸರಿಟ್ಟಿವಲ್ಲ, ಇದು ಆಧ್ಯಾತ್ಮ ಅಂದ್ರೆ ಏನು? ಬರೇ ಹಂಡೆಗಟ್ಲೆ ನೀರು ಮೈ ಮೇಲೆ ಹಾಕ್ಕೊಂಡು ಎಗ್ಳಕ್ಕೆ ಭಸ್ಮ ಹಚ್ಕೊಂಡು ಹತ್ತಿ ಕಟ್ಟಿಗೆ ಅಂತ ಎರಡು ಊದುಬತ್ತಿ ತಗೊಂಡು ದೇವ್ರ ಮುಂದೆ ಬಂದು ನಿಂದ್ರದು ಆಧ್ಯಾತ್ಮ ಆಗೋದಿಲ್ಲ. ಮತ್ತು ಹಂಗೆ ಏನಾರು ಬಂದಾಗ ಮತ್ತೆ ಯಾವ ಒಬ್ಬ ಗುಡಿ ಮುಂದೆ ಯಾವ ಹೊಸ ಎರಡು ಚಪ್ಪಲಿ ಹಾಕೊಂಡಿದ್ನಂದ್ರೆ ಹಂಗೆ ನಮ ಶಿವ ಅನ್ಕೊಂತ ಅವನ ಹಾಕೊಂಡು ಹೋದ್ರು ಹೋದ್ನ, ಇದಕ್ಕೆ ಆಧ್ಯಾತ್ಮ ಅನ್ನೋದಿಲ್ಲ. ನಿಜವಾದ ಆಧ್ಯಾತ್ಮ ಅಂದ್ರೆ ಯಾವುದು? ಯಾವುದು ನಿನ್ನ ಅಂತರಂಗದೊಳಗೆ ಇರ್ಕೊಂಡು ಪರಿಪೂರ್ಣತೆಯ ದಿವ್ಯ ಭಾವವನ್ನು ತಂದು ಕೊಡ್ತದ. ನಿನ್ನನ್ನು ನೀ ಯಾರಂತ ತಿಳ್ಕೊಂಡಿಯಪ್ಪ? ಕಡಕೊಳ ಮಡಿವಾಳಪ್ಪ ಹೇಳ್ಯಾನ, ಜಲ್ಲಿ ನೋಡಿ ಕೊಳ್ಳೋ ತಮ್ಮ ಬಂದದ್ಯಾವಲ್ಲಿ, ಮುಂದೆ ಹೋಗೋದ್ಯಾವಲ್ಲಿ. ಜಲ್ಲಿ ನೋಡಿಕೊಳ್ಳಪ್ಪ, ಎಲ್ಲಿಂದ ಬಂದಿ ನೀನು?
ಇದನ್ನು ತಿಳ್ಕೊಬೇಕಲ್ಲ. ಬರೇ ಇಲ್ಲಿ ಮಠ ಸಂಸಾರ ಮಾಡೀವಿ, ಇಲ್ಲಿ ಮಠ ಮನೆ ಕಟ್ಟಿರಿ, ಇಲ್ಲಿ ಮಠ ಮಕ್ಕಳ ಲಗ್ನ ಮಾಡಿರಿ, ಇಲ್ಲಿ ಮಠ ಮಕ್ಕಳ ಸ್ಕೂಲಿಗೆ ಓದಿಸಿರಿ. ಹೌದು, ಇಲ್ಲಿ ಮಠ ನೀನು ಯಾರು ಅನ್ನುವಂಥ ತಿಳ್ಕೊಳ್ಳೋದಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡ್ಬೇಕಲ್ಲ. ಒಂದು ಸಣ್ಣ ಪ್ರಯತ್ನ. ಹೌದು, ಹೂ I am, ನಾನು ಯಾರಪ್ಪ, ನಾನು ಯಾರು ಅನ್ನುವಂಥದ್ದನ್ನು ತಿಳ್ಕೊಳ್ಳೋದರ ಇದು ನಿಜವಾದ ಆಧ್ಯಾತ್ಮ. ನೀನು ಯಾರು? ನೀ ಅನ್ಬೋದು ನಾ ಮನುಷ್ಯರಿ ಅಂತ. ಮನುಷ್ಯರಿ, ನಾ ಬಸಪ್ರಿ, ನಾನು ಮಲ್ಲಪ್ರಿ, ನಾ ಕಲ್ಲಪ್ರಿ ಎಲ್ಲ ಹೇಳ್ಬೋದು ನೀವು. ನಾ ಕೇಳ್ತೀನಿ ಇಲ್ಲಿ ಕುಂತವ್ರಿಗೆ, ಮಲ್ಲಪ್ಪ ಕಲ್ಲಪ್ಪ ಅಂತ ನಿಮ್ಮ ಹೆಸರು ಅದಾವಲ್ಲ, ನಿಮ್ಮ ತಾಯಂದ್ರ ಹೆಸರು ಅದಾವ. ನೀ ಯಾರು ಅಂತ ಕೇಳಿದ್ರೆ ನಾ ಮಲ್ಲಪ್ಪ ಅಂತೀವಿ ನಾವು. ನೀ ಯಾರು ಅಂತ ಕೇಳಿದ್ರೆ ನಾ ಕಲ್ಲಪ್ಪ ಅಂತೀವಿ ನಾವು. ಯಾರ್ಯಾರ ಹೆಸರು ಮತ್ತೆ ಯಾರ್ಯಾರ ಹೆಸರು ಹೇಳಕತ್ತಾರ ನಮ್ಮ ಹೇಳೋಲ್ಲ ಅಂದ್ಗಿಂದಿರಿ ನೀವು. ತಿಳ್ಕೊಬೇಕು ಹಂಗೆ. ಕೇಳ್ತೀನಿ ನಾ ಹಂಗೆ ನಿಮ್ಗೆ. ಇದು ಏನಂತ ಕೇಳಿದ್ರೆ ಏನು ಹೇಳೋರು ನೀವು? ಅಣ್ಣವ್ರು ನಿಮಗೆ ಕೇಳಕತ್ತೀನಿ, ಇದೇನಿದು? ಹಾಂ, ಕೈಯಲ್ಲ. ಇದು ಕೇಳಿದ್ರೆ ಕೈ ಅಂತ ಹೇಳ್ತೀರಿ, ಇದಕ್ಕೆ ಏನಂತ ಪಟ್ನ ಹೇಳ್ರು? ಹೆಬ್ಬಟ್ಟು ಅಂತಾರಲ್ಲ. ಇದಕ್ಕೆ ಕೈ ಅಂತಾರ, ಇದಕ್ಕೆ ಕೈ ಅಂತಾರ, ಇದಕ್ಕೇನಂತಾರ? ಹೆಬ್ಬಟ್ಟು ಅಂತಾರ. ಇದಕ್ಕೆ ಇದು ಯಾವ ಕೈ ಇದು? ನಿಮಗೆಲ್ಲ ಇಲ್ಲ? ಇದಕ್ಕೆ ಯಾವ ಕೈ ಅಂತಾರ? ಎಡಗೈ ಅಂತಾರೆ. ಇದಕ್ಕೆ ಬಲಗೈ ಅಂತಾರೆ, ಇದಕ್ಕೆ ಎಡಗೈ ಅಂತಾರೆ, ಇದಕ್ಕೆ ಹೆಬ್ಬಟ್ಟು ಅಂತಾರೆ, ಇದಕ್ಕೆ ತೋರುಬೆರಳು ಅಂತಾರೆ, ಇದಕ್ಕೆ ಚರ್ಮ ಅಂತಾರೆ, ಇದಕ್ಕೆ ಕಣ್ಣು ಅಂತಾರೆ, ಇದಕ್ಕೆ ಕೂದ್ಲು ಅಂತಾರೆ, ಇದಕ್ಕೆ ಕಿವಿ ಅಂತಾರೆ, ಇದಕ್ಕೆ ಬಾಯಿ ಅಂತಾರೆ, ಇದಕ್ಕೆ ಕಾಲು ಅಂತಾರೆ, ಇದಕ್ಕೆ ಕೈ ಅಂತಾರೆ, ಇದಕ್ಕೆ ಲಿವರ್ ಅಂತಾರೆ, ಇದಕ್ಕೆ ಹಾರ್ಟ್ ಅಂತಾರೆ, ಇದಕ್ಕೆ ಕಿಡ್ನಿ ಅಂತಾರೆ. ಮತ್ತು ಬಸಪ್ಪ ಎಲ್ಲಿದಾನ? ಎಲ್ಲಿದಾನವ? ಎಲ್ಲಿದಾನ ಹೇಳ್ರಪ್ಪ? ಎಲ್ಲಿದಾನಪ್ಪ ಬಸಪ್ಪ? ಪ್ರತಿಯೊಂದಕ್ಕೂ ಮತ್ತೆ ತಲೆಯಾಗಿನ ಕೂದಲು ಬ್ಯಾರೆ, ಈ ಹುಬ್ಬಿನ ಕೂದಲು ಬ್ಯಾರೆ, ಮತ್ತೆ ಮೀಸಿ ಬ್ಯಾರೆ, ದಾಡಿ ಬ್ಯಾರೆ, ಹಿಂಗೆಲ್ಲದಕ್ಕೆ ಒಂದೊಂದು ಹೆಸರು ಅದಾವ. ನೀ ಮತ್ತೆ ಕೇಳಿದ ಕೂಡಲೇ ನೀ ಯಾರು ಅಂತ ಕೇಳಿದ್ರೆ ಬಸಪ್ಪ ಅಂತ ಹೇಳ್ತಿಲ್ಲ. ಬಸಪ್ಪ ಎಲ್ಲಿದಾನ? ಬಸಪ್ಪ ನಾವು ಇಲ್ಲಪ್ಪ, ನಾ ಇಟ್ಕೊಂಡಿನ ಅಟ್ಟ ಅದನ್ನ. ಈ ಉಸಿರಿಗೆ ಒಂದು ಹೆಸರು ಕೊಟ್ಟಿವಿ ಅಟ್ಟ ನಾವು. ಅದಕ್ಕೆ ನೋಡ್ರಿ, ನಿಮ್ಗೆ ಹೆಸರು ಇಡ್ಬೇಕಾದ್ರೆ ಅವ್ರ ಅತ್ತಿ ಅವ್ರು ಯಾರ್ಯಾರು ಹಿಂಗೆ ಗೊತ್ತಾರಂತ, ಹೌದಾ? ಇವ ಹೆಸರಿಡು ಮುಂದೆ ಹಿಂಗೆ ಏನೋ ಬೆನ್ನಿಗೆ ಚಪ್ಪರಿಸ್ತಾರಂತಲ್ಲ, ಏನಂತಾರೆ ಅದಕ್ಕೆ? ಯಾಕೆ ಚಪ್ಪರಿಸ್ತಾರಂತ ಗೊತ್ತ ನಿಮ್ಗೆ? ಯಾವುದಕ್ಕೆ ಹೆಸರು ಇಲ್ಲ ಅದಕ್ಕೆ ಹೆಸರು ಇಡಕ್ಕೆ ಹೊಂಟಿಯಲ್ಲ ನೀನು. ಯಾವುದಕ್ಕೆ ಹೆಸರೇ ಇಲ್ಲ ಅದಕ್ಕೆ ಹೆಸರು ಇಡಕ್ಕೆ ಹೊಂಟಿಯಲ್ಲ. ನೀ ಅಜ್ಞಾನಿ ಇದೆ ಅಂತ ತಿಳ್ಕೊಂಡು ದುಬ್ಬಕ್ಕೆ ಬಡಿತಾರೆ, ಮತ್ತೆ ಬೇರೆ ಅದಕ್ಕಲ್ಲ ಅದು. ಮತ್ತೆ ದುಬ್ಬಕ್ಕೆ ಬಡಿ ಅಂತ ತಿಳ್ಕೊಂಡು ದುಬ್ಬ ಮುರಿಯಂಗೆ ಹೊಡೆದು ಹಿಡಿದ್ರಿ ನೀವು. ಅದು ಒಂದೊಂದು ಪರಂಪರೆ ಅದ ನಮ್ಮ ನಾಡಿನೊಳಗೆ. ಹಾಗಾಗಿ ರಮಣ ಮಹರ್ಷಿಗಳಂತಿದ್ರು. ರಮಣ ಮಹರ್ಷಿಗಳು ನಾನು ಯಾರು ಅನ್ನುವಂಥದ್ರ ಬಗ್ಗೆ ದೊಡ್ಡ ಪ್ರಮಾಣದೊಳಗೆ ತಿರುವಣ್ಣಮಲಯದೊಳಗಿರತಕ್ಕಂಥ ರಮಣ ಮಹರ್ಷಿಗಳು ನಾನು ಯಾರು ಅನ್ನುವಂಥದ್ರ ಬಗ್ಗೆ ದೊಡ್ಡ ಸಂಶೋಧನೆಯನ್ನು ಮಾಡಿದರು. ನಾನು ಯಾರಪ್ಪ ಯಾರು ಅಂತ. ವಶಿಷ್ಠರ ಹತ್ರ ರಾಮ ಬಂದ. ವಶಿಷ್ಠರ ಅವ್ರ ಗುರುಗಳು ಹಿಂಗೆ ಬಂದ ಕೂಡಲೇ ನಮಸ್ಕಾರ ಮಾಡಿ ನಿಂತಿದ್ದ. ಯಾರು ನೀನು ಅಂದ್ರು. ಯಾರು ನೀನು ಅಂದಾಗ ಸ್ವಲ್ಪ ನಾವು ಹಚ್ಕೋತೀವಲ್ಲ ಹಿಂದೆ ಮುಂದೆ. ಅವ ಅಂದ, ಒಮ್ಮಕ್ಳು ರಾಮ ಅಂದ್ರೆ ಇದಾಗತ್ತೆ ಅಂತ ತಿಳ್ಕೊಂಡು ದಶರಥನ ಮಗ ಅಂದವ. ದಶರಥನ ಮಗ ಅಂತಂದ ಕೂಡಲೇ, ದಶರಥನ ಮಗ ಅಂದ್ರೆ ಇಲ್ರಿ, ದಶರಥನ ಮಗ ಅಂತಂದ್ರೆ ದಶರಥ ಅಂತಂದ್ರೆ 12 ತಿಂಗಳದೊಳಗೆ, 12 ತಿಂಗಳದೊಳಗೆ ಒಂದು ವೀರಭದ್ರೇಶ್ವರ ದೇವಸ್ಥಾನ ರೆಡಿಯಾಗಿ ನಿಂತ್ಕೊಂಡು ಉದ್ಘಾಟನೆಯಾಗಿ ಲೋಕಾರ್ಪಣೆಗೊಳ್ಳೋದಕ್ಕೆ ನಿಲ್ತದ ಅಂತಂದ್ರೆ, ಆದರೆ ಒಂದೇ ತಲೆಯಾಗಿ ಇಟ್ಕೊಳ್ಬೇಕು, ಅದರ ಹಿಂದೆ ಶ್ರಮ ಭಾಳ ಇರ್ತದೆ. ಭಾಳ ಶ್ರಮ ಪಟ್ಟು ಆ ಗುಡಿಯನ್ನು ನಿರ್ಮಾಣ ಮಾಡೋದಕ್ಕಾಗಿ ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು, ಹೌದು ಹಂಗೆ ಇರ್ಬೇಕು. ಮತ್ತೆ ವೈಯಕ್ತಿಕ ಬಿಟ್ಟಾಗನ ಪರಮಾತ್ಮನ ಭೇಟಿ ಆಕೈತಿ. ಮತ್ತೆ ನೀವು ಉಂಡ ತಿಂದ ಮಲಗಿ ಎಚ್ಚರಾಗಿ ಟೈಮ್ ಇದ್ದಾಗ ಗುಡಿಗೆ ಹೊಕ್ಕಿನ ಅನ್ನೋರಿಗೆ ಯಾರ ಪ್ರಾಣಿಗೆ ಹೋಗ್ಯಂಗೆ ಭಗವಂತ ಎಲ್ಲ ಬಿಟ್ಟು ಭಗವಂತ ನೀನೇ, ನಿನ್ನ ಬಿಟ್ಟರೆ ನನಗೇನೂ ಇಲ್ಲ ಅಂತ ಯಾರ ಹಠಕ್ಕೆ ಬಿದ್ದು ನಿಲ್ತಾರ ಅವರ ನನ್ನ ಮಕ್ಕಳನ್ನು ತಿಳ್ಕೊಂಡು ಅವು ಎತ್ಕೊಳ್ಳುವಂಥ ಪ್ರಯತ್ನವನ್ನು ಭಗವಂತ ಮಾಡ್ತಾನನ್ನುವಂಥ ಸತ್ಯ ಎಲ್ಲರಿಗೂ ಗೊತ್ತಿರಬೇಕಾಗ್ತದೆ. ಹಂಗೆ ಜಂಬದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ. ಜಂಬದ್ವೀಪಿಯೊಳಗೆ ನವಖಂಡದವಂತ, ನವಖಂಡದೊಳಗೆ ಎರಡು ಆಳಿನ ಭಾಷೆ ಅದಾವಂತ. ಒಂದು ಕೊಲವೆನೆಂಬ ಭಾಷೆ, ಒಂದು ಗೆಲುವಿನೆಂಬ ಭಾಷೆ. ಬಸವಣ್ಣವ್ರು ಹೇಳ್ತಾರೆ ಈ ಮಾತನ್ನು. ಗೆಲ್ಲುತ್ತೀನಿ ಅನ್ನೋರು ಒಂದಿಷ್ಟು ಮಂದಿ ಅದಾರ, ಭಗವಂತ ಅಂತಾನಂತ ನಿಮ್ಮನ್ನು ಕೊಂದ ತೀರ್ತೀನಿ ನಾನು ಅಂತ. ಕೊಂದ ತೀರ್ತೀನಿ ಅಂತಂದ್ರೆ ಅದ್ರ ಬೇರೆ ಐತೆ ಅರ್ಥ, ಮತ್ತು ಅದನ್ನು ಬಿಡಿಸಿ ಹೇಳೋಂಗಿಲ್ಲ. ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತರದು ನೋಡ ಅಂತ. ಅಂದ್ರೆ ಅದಕ್ಕೊಂದು ಅರ್ಥ ಬೇರೆ ಐತಿ, ಅದನ್ನು ಮತ್ತೆ ನಿಮ್ಗೆ ಹೇಳ್ತೀನಿ ನಾನು. ಆದರೆ ಇಲ್ಲಿ ತಿಳ್ಕೊಳ್ಬೇಕಾಗಿರುವಂಥದ್ದು, ನಿಮ್ಮನ್ನು ನಾನು ಕೊಂದು ತೀರ್ತೀನಿ ಅಂತ ತಿಳ್ಕೊಂಡು ಆತ ಅಂದ್ರೆ ನಿನ್ನ ಸತ್ಯ ಅನ್ನುವಂಥ ಕೂರಲಗವನ್ನು ಹಿಡ್ಕೊಂಡು ನಿನ್ನ ಗೆದ್ದ ತೀರ್ತೀನಿ ಅನ್ನುವಂಥ ಭಕ್ತರು ಈ ನಾಡಿನೊಳಗೆ ಹುಟ್ಟ್ಯಾರಂತ. ಹಂಗೆ 12 ತಿಂಗಳದೊಳಗೆ ಗುಡಿ ಇದನ್ನ ಭೂಮಿ ಪೂಜೆ ಮಾಡಿಸಿ ಹೊಳ್ಳಿ 12ನೇ ತಿಂಗಳಿಗೆ ವೀರಭದ್ರೇಶನ ಒಳಗೆ ಸ್ಥಾಪನೆ ಮಾಡುವಷ್ಟರ ಮಟ್ಟಿಗೆ ಗುಡಿಯನ್ನು ನಿರ್ಮಾಣ ಮಾಡಿ ಇವತ್ತು ನಿಂದ್ರಿಸ್ಯಾರ ಅಂದ್ರೆ ಎಲ್ಲ ಕಮಿಟಿ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರಿಗೆ ಒಮ್ಮೆ ಜೋರು ಚಪ್ಪಾಳೆಯನ್ನು ತಟ್ಟಿ ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ. ಚಲೋ ಮಾಡಿದವ್ರಿಗೆ ಏನು ಅನ್ಬೇಕು ನಾವು? ಈಗ ನೀವು ಮರ ಹಸ್ ಮಾಡ್ತಿರ್ತೀರಿ, ಹಿಂಗೆ ಹಸ್ ಮಾಡೋ ಮುಂದೆ ಹಸ್ ಮಾಡ್ತಿರ್ತೀರಲ್ಲ, ಇವ ಮರ ಹಸ್ ಮಾಡ್ತೀರಿ, ಸಾಣಿಗೆ ಏನು ಮಾಡ್ತೀರಿ? ಯಾರು ಮಾತಾಡೋಲ್ರಲ್ಲ ಇವ 2 ವರ್ಷ ಆತು ನಿಮ್ಮ ಊರ ಪುರಾಣ ಹೇಳಕತ್ ನಾನು. ಮರ ಏನು ಮಾಡ್ತೀರಿ ನೀವು? ಹಿಂಗೆ ಮಾಡ್ತೀರಿಲ್ಲ, ಹಿಂಗೆ ಯಾಕೆ ಮಾಡ್ತೀರಿ ಹೇಳ್ರಿ? ಅದಕ್ಕೆ ಆ ಮರದ ವಿಶೇಷತೆ ಏನಂದ್ರೆ ಕೆಟ್ಟದ್ದನ್ನು ಹೊರಗೆ ಹಾಕ್ತದ, ಒಳ್ಳೇದನ್ನು ಒಳಗೆ ತೊಗೊಂತದ. ಅದಕ್ಕೆ ನೀವು ಏನಂತೀರಿ ಅದಕ್ಕೆ? ಏ ಕೆಟ್ಟದ್ದನ್ನು ನೀವು ಹೊರಗೆ ಹಾಕ್ತಿದ್ದಿ, ಒಳ್ಳೇದನ್ನು ಒಳಗೆ ಇಟ್ಕೊಂತಿ ಅಂತ ದುಬ್ಬ ಚಪ್ಪರಿಸ್ದಂಗೆ ಅದಕ್ಕೆ ಮದಕ್ಕೆ. ಹೌದು, ಒಳ್ಳೆ ಕೆಲಸ ಮಾಡಕತ್ತಿ, ಒಳ್ಳೆ ಕೆಲಸ ಮಾಡಕತ್ತಿ ಅಂತ. ಯಾವುದು ಕೆಟ್ಟದ್ದನ್ನು ಹೊರಗೆ ಹಾಕಿ ಒಳ್ಳೇದನ್ನು ಇಟ್ಕೊಂತಾರ ಅದಕ್ಕೆಲ್ಲ ಬೆನ್ನು ಚಪ್ಪರಿಸಬೇಕನ್ನುವಂಥದ್ದು ನಮ್ಮ ಹಿಂದಿನ ಹಿರಿಯರು ಹೇಳ್ಕೊಟ್ಟಾರ ನಮಗೆ. ಅದಕ್ಕೆ ಮರ ಬೆನ್ನು ಚಪ್ಪರಿಸ್ತಾರೆ. ಈ ಸಾಣಗಿನ ಚೊಟ್ಟು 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 ಕಪಾಳ ಕುಡಿತಾರೆ. ಯಾಕೆ ಹೊಡಿತಾರೆ ಹೇಳ್ರಿ? ಯಾಕೆ ಹೊಡಿತಾರೆ? ಅದು ಏನು ಮಾಡ್ತದ?
ಕೆಟ್ಟದ್ದು ಒಳಗೆ ಇಟ್ಕೊಂತದ, ಒಳ್ಳೇದು ಒಳ್ಳೇದು ಹೊರಗೆ ಹಾಕ್ತದೆ. ಬೇಕಾದ್ರೆ ನೀವು ಸಾಣಿಗೆ ಅವದಾವ ಇಲ್ಲಿ ಎಲ್ಲ ಹೋಗಿ ದಿಕ್ಕ ದಿವಾಳಿ ಹೋಗ್ಯಾವ. ಹಾಂ, ಇರಬೇಕು. ಅದ್ರ ವಿಶೇಷತೆ ಇಷ್ಟ, ಕೆಟ್ಟದ್ದನ್ನು ಒಳಗಿಟ್ಕೊಂತೀಯಪ್ಪ, ಹೊರಗೆ ಒಳ್ಳೇದನ್ನು ಹೊರಗೆ ಹಾಕ್ತೀಯ ಅಂತ ತಿಳ್ಕೊಂಡು ಸಾಣಿಗೆ ಪಕ್ಕ ಕಪಾಳ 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 ಹೊಡಿತಾರಂತೆ. ಹಂಗೆ ಈ ಗುಡಿ ಕೆಲಸವನ್ನು ಕೈ ಹಾಕಿ ಆವರಣವನ್ನು ನಾನು ನೋಡಕ್ಕೆ ಬಂದಾಗ ಇಲ್ಲಿ ಜಾಲಿ ಅದು ಇದು ನಮ್ಮ ಡಾಕ್ಟರ್ ಸರ್ ಪಾಪ ಇಲ್ಲೇ ಇದ್ರೆ ಎಲ್ಲಿ ಹೋದ್ರೇನವ್ರು ಪ್ರಾಸ್ತಾವಿಕ ಮಾತಾಡಿದ್ರಲ್ಲ ಅವರು, ಇಲ್ಲಿ ಗಿಡ ಇದ್ವು ಗಿಡ ತೆಗಿಬಾರ್ದಂತ ಅವ್ರದ್ದು ಪಾಪ ನೋಡ್ರಿ ಅವ್ರ ಕರುಣ ಹೇಗಿದೆ ಅಂತಂದ್ರೆ, ಇಲ್ಲ ಇಲ್ಲಿ ಗಿಡ ಭಾಳ ಪ್ರೀತಿಯಿಂದ ಹಚ್ಚಿವಿ ಅವ್ನು ತೆಗೆದು ಬೇಡ ಅಂತ ತಿಳ್ಕೊಂಡು ಇಲ್ಲೊಂದಿಷ್ಟು ಗಿಡ ಇದ್ವು ಸಣ್ಣ ಸಣ್ಣ, ಆದರೂ ಆ ಪತ್ರಿ ಗಿಡ ಇರಬೇಕನ್ನುವಂಥ ಕಾರಣಕ್ಕೆ ಅದನ್ನ ಇಟ್ಟು ಉಳ್ಕಿದೆಲ್ಲ ಗಿಡ ತೆಗೆದು ಅದಕ್ಕೆ ಚಂದ್ರಕಾಂತ ಗೌಡರು ಅದಕ್ಕೆ ಮಾತು ಕೊಟ್ಟಾರ, ಇದಕ್ಕಿಂತ ದೊಡ್ಡ ಗಿಡವನ್ನು ತಂದು ಇಲ್ಲಿ ಹಚ್ಚುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ಯಾರ. ಅದನ್ನು ಹಚ್ಚಕ ಬೇಕನ್ನುವಂಥದ್ದನ್ನು ಕೂಡ ಈ ಸಂದರ್ಭದೊಳಗೆ ಹೇಳ್ತಾ, ಇದು ಒಟ್ಟಾರೆಯಾಗಿ ಕಾರ್ಯಕ್ರಮವನ್ನು ಅವ ಯಶಸ್ವಿ ಮಾಡೋದಕ್ಕಾಗಿ ಅವರು ತೊಗೊಂಬಂದು ನಿಂತಾರ. ಇವತ್ತು ದಕ್ಷಿಣ ಭಾರತ ಕುಂಭಮೇಳ ನಡೆದದ. ಆ ಕುಂಭಮೇಳದೊಳಗೆ ಉತ್ತರ ಭಾರತದೊಳಗೆ ನಡೆದಿರುವಂಥ ಕುಂಭಮೇಳದೊಳಗೆ ಯಾವ ಯಾವ ಆ್ಯಪಲ್ ಫೋನ್ ನಮ್ಮ ಕೈಯಾಗಿದ್ದರೆ ಭಾರತೀಯರ ಐಷಾರಾಮಿ ಅಂತ ತಿಳ್ಕೊತೀವಿ ನಾವು. 16 Pro ಕೈಯಾಗ ಬಂತು ಅಂದರೆ, ಆ್ಯಪಲ್ ಫೋನ್ ಇತ್ತಂದ್ರೆ ಏ ಭಾರಿ ಟ್ಯಾಲೆಂಟ್ ಅದನ್ರಿ, ಭಾರಿ ಚಲೋ ಅದನ್ರಿ, ಅವ್ನ ಕೈಯಾಗ 16 Pro apple phone ಐತ್ರಿ ಅಂತ ಭಾಳ ಮಂದಿ ಮಾತಾಡ್ತಾರೆ. ಒಂದು ತಲೆಯಾಗ ಇಟ್ಕೊಳ್ರಿ, ಯಾವ ಆ್ಯಪಲ್ ಫೋನ್ ಕೈಯಾಗ ಐತೆ ಅಂದ ಕೂಡಲೇ ನಮ್ಗೆ ಐಷಾರಾಮಿ ಫೀಲ್ ಬರ್ತದೆ. ಆ್ಯಪಲ್ ಫೋನ್ ಕಂಡು ಹಿಡಿದಿರ್ತಕ್ಕಂಥ ಸ್ಟೀವ್ ಜಾಬನ ಹೆಂಡತಿ ಕುಂಭಮೇಳದಾಗ ಬಂದು ಸ್ನಾನ ಮಾಡಕ್ಕೆ ಬರ್ತಾಳ ಅಂತಂದ್ರೆ ಇದ್ರ ಮೇಲೆ ಲೆಕ್ಕ ಹಾಕೋಬೇಕು ನೀವು. ಆ್ಯಪಲ್ ಫೋನ್ ಹಿಡ್ಕೊಂಡು ನಾವು ಮನ್ಯಾಗ ಕುಂತೀವಿ, ಆ್ಯಪಲ್ ಫೋನ್ ಕಂಡು ಹಿಡ್ದು ಅವ್ನ ಹೆಂಡತಿ ಅಲ್ಲಿ ತುಂಬ ಇದ್ರಾಗ ಕುಂಭಮೇಳದೊಳಗೆ ಸ್ನಾನ ಮಾಡಕ್ಕೆ ಬಂದಾಳ. ಆ ದೇಶದಿಂದ ಇಲ್ಲಿ ಮಠ ಬಂದು ಕಮಲ ಅಂತ ತಿಳ್ಕೊ, ಕಮಲಾ ಜಾಬ್ಸ್ ಅಂತ ತಿಳ್ಕೊಂಡು ಹೆಸರು ಬದಲಾವಣೆ ಮಾಡ್ಕೊತಾಳೆ. ಅಂದ್ರೆ ನಾವು ಮೊಬೈಲ್ ಹಿಡ್ಕೊಂಡು ಮನ್ಯಾಗ ಕೂತೀವಿ, ಮೊಬೈಲ್ ಕಂಡು ಹಿಡ್ದ ಅವನ ಹೆಂಡತಿ ಕುಂಭಮೇಳದಾಗ ಬಂದಾಳ. ಇದ್ರ ಮೇಲೆ ಲೆಕ್ಕ ಹಾಕೋಬೇಕು ನಾವು. ನಮಗೇನು ಭಾಳ ಏನು ಬರ್ಬೇಕಂತೀವ್ರಿ ಅಜ್ಜರ.